ಬಾರೆ, ಎದ್ ಬಾರೆ. ಎಷ್ಟು ಸಲ ಹೇಳ್ಬೇಕು ನಿನಗೆ? ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇಲ್ವ ನಿನಗೆ?
ನಿನಗೆ ನಾವು ಹೇಳ್ತಾರದ ಅರ್ಥ ಐತಲ್ವ ಹೇಳು? ಅಲ್ಲ, ನಾವು ಅಬ್ಬಾಸನ್ ಮಾಡಿಸ್ಕೊಳಕ್ಕೆ ಒಪ್ಪಕ್ಕಿಲ್ಲ ನನ್ನ ಮಗಳಿಗೆ. ಯಾವುದೇ ಕಾರಣಕ್ಕೂ ನೀನು ಅಬ್ಬಾಸನ್ ಮಾಡಿಸ್ರು ಮಾತ್ರ ಕಂಪ್ಲೇಂಟ್ನೇ ಕೊಡೋದು ನಾನು. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ತಾಯಿ ಒಪ್ಪಿಗೆ ಇಲ್ದ್ರೆ ಅದು ಯಾವ ಡಾಕ್ಟ್ರು ಕೊಟ್ಟಾರ ಮೆಡಿಸನ ನಾನು ನೋಡ್ತೀನಿ. ಅದ ಏನು ಹೇಳ್ತಾ ಇದ್ರೆ ಹೊತ್ತಿಯಾಗ ಆಡ್ತಾ ಇದ್ದೀಯ ನೀನು? ಅದೇ ಹೇಳ್ದಲ್ವಾ, ನಿನಗೆ ಸಾಕಕ್ಕೆ ತಾಕತ್ತಿಲ್ದವ್ರು ನನ್ನ ಕೂಲಿ ಮಾಡಿ ನನ್ನ ಮಗಳು ಸಾಕ್ತೀನಿ ನಾನು. ಓ, ಅದಕ್ಕೆ ಒಳ್ಳೆ ಪರವಾಗಿಲ್ಲ, ನೀನು ಅತಿಯಾಗ ಆಡ್ತಾ ಇದ್ದೀನಿ ನೀನು.
ಏಯ್ ನೋಡಮ್ಮ, ಜಾಸ್ತಿ ಆಡ್ಬೇಡ ನೀನು. ನೀನು ಬಂದಮೇಲೆ ಅವಳು ತುಂಬ ಹೆಚ್ಕೊಂಡಿದ್ದಾಳೆ. ಮೊದಲು ನಿನ್ನ ಕತೆ ಮುಗಿಸ್ಬಿಡ್ತೀನಿ.
ಏನ ಕತೆ ಮುಗಿಸಿ ನಮ್ಮ ಅಮ್ಮನಿಗೆ ವರ್ದಿ ಹಂಗಾರೆ? ವರ್ದಿ ನಮ್ಮ ಅಮ್ಮನಿಗೆ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಂಡಿದ್ದಿ ಅಂತ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯ. ಯಾವಾಗ ಮಾತಾಡ್ ನೀನು? ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ.
ಏನೇ ಏನೇ ಸುಮಾರಾಗಿ ಬುದ್ಧಿ ಕಲ್ತಿರೋದು? ಏನು ಹೇಳ್ತಾ ಇದ್ದೆ ನೀನು? ನೋಡು, ನಾನು ಹೇಳ್ತಾ ಇದ್ದೀನಿ ಕೇಳು, ಸುಮ್ಮನೆ ಕೋಪ ಪಡಿಸ್ಬೇಡ ನನಗೆ.
ಯಾಕೆ ಕೋಪ ಬಂದದ ನಿನಗೆ? ಯಾಕೆ ಕೋಪ ಬಂದದು ಅಂತ? ಓ, ಕೋಪ ಬಂದದ, ಕೋಪ ನಿನಗೆ, ಕೋಪ ಬೇರೆಯಾ? ಇಳಿಸಿದ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ಮರುವದಿ ನಿನಗೆ. ನೀನು ಎತ್ತಿದ ಬೆಂಕಿ ಕಂದರು. ಓ, ನಾನು ಹೇಳ್ತಾ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಅಭ್ಯಾಸ ಮಾಡಿಸ್ಕೊಳಕ್ಕೆ ಒಪ್ಪಕ್ಕಿಲ್ಲ ಅಂತ. ನನ್ನ ಮಗಿನ ಸಾಕ್ಬೇಕು, ನಾವು ಸಾಕತಿ ಹೋಗು, ನಿನ್ಗೆ ಇರಕ್ಕಾಗ್ದೋದ್ರೆ. ಇದು ನೀನೇನು ಅಡ್ವಾನ್ಸ್ ಕೊಟ್ಟು ತಗೊಂಡಿರೋದಲ್ಲ, ನೀನೇನು ಬಾಡಿಗೆನೂ ಕೊಟ್ಟಿಲ್ಲ. ಕೊಡ್ತಿರೋಳು ನಾನು, ಅಡ್ವಾನ್ಸ್ ಕೊಟ್ಟಿರೋಳು ನಾನು. ಹೆಸ್ರು ನಿನ್ನ ಹೆಸ್ರಿಗೆ ಪತ್ರ ಮಾಡಿಸ್ಕೊಬಿಟ್ರೆ ನಿನ್ಗೆ ಸ್ವಲ್ಪ ಬಿಟ್ಟದ, ನಿನ್ಗೆ ಸೇರ್ತಕ್ಕದ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ನಾಟ್ಕೊಳೋದು ಕಲ್ತಿದ್ದಿ.
ಏಯ್, ಸುಮ್ಮನೆ ಕೋಪ ಬರ್ಸ್ಬೇಡ ಕಣೆ ನೀನು ನನಗೆ. ಸುಮ್ಮನೆ ಕೋಪ ಬರ್ಸಿದ್ರೆ ನಾನು ತುಂಬ ತುಂಬ ಕೆಟ್ಟ ಮನ್ಸಾಗಬೇಕಾಗುತ್ತೆ, ಹೇಳ್ತೇನೆ ಕೇಳು. ನಾನು ಅತಿಯಾಗಾಡ್ಬೇಡ ನೀನು. ಸ್ಟೂಪಿಡ್, ಏನು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ನೀನು? ಹಾಂ ಲೋಫರ್, ನಿಮ್ಮ ಅಮ್ಮ ಮಗಳಿಗೆ ಬರೀ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. ನೋಡ್ಕೊಳ್ಳಿ, ಬರ್ತೀನಿ ರೀ.
ಅಮ್ಮ, ನೀವು ನೀರ ತಲೆ ಕೆಟ್ಟೋಗೋದೆ ಕಣಮ್ಮ, ಹುತ್ತಿನ ಕಣಮ್ಮ ಇವನು. ನೀವು ಇಲ್ಲಿದ್ರು ಸರ್ ಬರೋಕಿಲ್ಲ, ಮೊದಲು ಹೋಗೋದ ಬಾ.
ಏಯ್, ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ?
ಏಯ್, ನಿಮ್ಗೆ ತಲೆ ಕೆಟ್ಟೋಗೈತಾ? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಓ, ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅಲ್ಲ, ಏನು ಚಾಕ್ ತೋರಿಸ್ತಿದ್ದೀರಲ್ಲ ಯಾಕೆ? ಕತ್ತಿ ತಗೊಂಡಾಗ ಕತ್ತರಿಸ್ಬಿಟ್ಟಿರ ನಮ್ಮನ್ನ. ಓ, ಪರವಾಗಿಲ್ಲ ನೀವೇ.
ರೇ, ಇವತ್ತು ಇದೊಂದು ಹಿಸ್ಟ್ರಿ ಆಗೋಗ್ಲಿ, ಅತ್ತೆನೂ ಹೆಂಡ್ತಿನೂ ಕತ್ತರಿಸಿದ ಭೂಪ ಅಂತ ನಿಮ್ಮಿಬ್ಬರು ಕತ್ ಕೂತ್ ಮನ್ಸ್ಬಿಡ್ತೀನಿ.
ಅದ ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಎಲ್ಲರೇ ಎಷ್ಟಿ ಪ್ರೆಗ್ನೆಂಟ್ ಅಂದ್ರೆ ಎಷ್ಟು ಸಂಭ್ರಮ ಪಟ್ಟಾರೋ, ಎಷ್ಟು ಖುಷಿ ಪಟ್ಟಾರೋ, ಎಷ್ಟು ಸ್ವೀಟ್ ಹಂಚ್ಕೊಂಡು ಖುಷಿ ಪಟ್ಟಾರೋ. ನನ್ನ ಕರ್ಮಕ್ಕೆ ನಿನ್ನಂತ ಲೋಫರ್ ಕಟ್ಕೊಂಡಲ್ಲ. ಥೂ, ನನ್ನ ಜನ್ಮ ನನ್ನ ಜೀವನ ನಾನೇ ಹಾಳು ಮಾಡ್ಕೊಬಿಟ್ಟೆ ನಾನು. ಅದ ಹೊಟ್ಟೆ ನಿನ್ನ ಮಗ ಬೆಳೀತದೆ, ಅದ್ಕಾರ ನೀನು ಒಳ್ಳೆ ಬುದ್ಧಿ ಕಡಿಬೇಡ್ದ ನೀನು. ಚಾಕ್ ತಗೊಂಡು ಕತ್ತಿ ತಗೊಂಡು ನಿಂತಿದ್ದೀಯಲ್ಲ ನೀನು.
ಏಯ್, ನಿನ್ನ ಹೊಟ್ಟೆ ಒಳಗಡೆ ಇರೋ ಮಗು ನಂದಲ್ಲ ಕಣೆ, ನಂದಲ್ಲ ಅದು. ಅದು ಆ ಹಾಕಸ್ಕೊಟ್ಟಿರೋದು. ನನಗೆ ಗೊತ್ತು, ನೀನು ಅನ್ಕೊಟ್ಟೆಲ್ಲ ಸುತ್ತಿದ್ದಲ್ಲ, ಅವಾಗಾಗಿರೋದು ಅದು.
ಥು, ನಿನ್ನ ಬಾಯಿಗೆ ಹುಳ ಸೂರ್ಯ. ಅದು ಏನಂತ ಮಾತಾಡ್ತಾ ಇದೀನಿ ನೀನು? ಏನಂತ ಮಾತಾಡ್ತಾ ಇದೀಯ ನೀನು? ಯಾರು ಗೆಳಂಗೆ ಹೇಳ್ತಾ ಇದೀನಿ ನೀನು? ನನ್ನ ಮಗಳಿಗೆ ಹೇಳ್ತಾ ಇದೀನಿ ನೀನು ಈ ಮಾತ? ಈ ಮಾತ ನನ್ನ ಮಗಳಿಗೆ ಹೇಳ್ತಾ ಇದೀಯ ಹೇಳು ನೋಡು. ಒಳ್ಳೆ ಮಾತಾಡ ಹೇಳ್ತೇವ್ನಿ. ನನ್ನ ಮಗಳಿಗೆ ಹಿಂಗೆಲ್ಲ ಮಾತಾಡೋರು ನೀನು ನಿನ್ನ ಸರ್ಕೆ ಸರ್ ಸರಿ ಕೆಲಸ ಮಾಡ್ಬಿಡ್ತೀನಿ.
ಏಯ್, ಏನ್ರೇ ಮಾಡ್ತೀರಾ? ಏನು ಮಾಡ್ತಾ ಇದ್ದೀರಾ?
ಕಿತ್ಕೊ ಮಗ ಕತ್ತಿಯ, ಕಿತ್ಕೊ ಮಗ. ಲೋಪರ್ ಲೋಪರ್ ನನ್ನ ಮಗನೇ, ಲೋಪರ್ ನನ್ನ ಮಗನೇ, ಲೋಪರ್ ಲೋಪರ್ ನನ್ನ ಮಗನೇ. ಹಾಂ, ನಮಗೆ ನಮಗೆ ಸಾಯ್ಸಕ್ ಬಂದಿ. ಹಾಡಿಯ ಹಾಡಿಯ, ಸಾಯಿ ಮುಂಡೆ ಮಗನೇ, ಸಾಯಿ, ನೆಗದ್ ಬಿದ್ದೋಗು.
ಏ ಹೇ, ಹೊಡಿಬೇಡಿ ನೋಡು, ನಾನು ಸತ್ತೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ. ಪ್ಲೀಸ್ ಪ್ಲೀಸ್, ನಾನು ಬಿಟ್ಬಿಡಿ ನಿಖಿತಾ, ನಿಖಿತಾ ಪ್ಲೀಸ್, ನಿಖಿತಾ ಪ್ಲೀಸ್, ನಾನು ಬಿಟ್ಟು ಹೋಗಬೇಡ ನೀನು ನಿಖಿತಾ ಪ್ಲೀಸ್.
ನಿಮ್ಮ ಅಮ್ಮನ ಹೊಡಿಬೇಡ ಅಂತ ಹೇಳು, ಸತ್ತೋಗ್ಬಿಡ್ತೀನಿ ನಾನು.
ಸಾಯಿ ಸಾಯಿ, ನೆಗದ್ ಬಿದ್ದೋಗು ನೀನು. ನೀನು ಸತ್ರೆ ನಿಮ್ದು ಕೆಲಸ ಸಾಯಿ. ನಿನ್ನ ಲೋಪ ನನ್ನ ಮಗನೇ, ನಿನ್ನಂತ ನಚ್ಕೊಂಡು ನಿನಗೋಸ್ಕರ ಮಾಡಬಾರ್ದನ್ನ ಮಾಡಿದೆ ನಾನು. ಥೂ, ನಿನ್ನ ನಂಬ್ಕ ಬಂದಿದ್ದಕ್ಕೆ ಒಳ್ಳೆ ಸರಿಯಾದ ಶಿಕ್ಷೆ ಸಿಕ್ತು ನನಗೆ. ಲೋಪ ನನ್ನ ಮಗನೇ, ಇನ್ನೊಂದ್ಸತಿ ನನ್ನ ಜೀವನಕ್ಕೆ ಬರಬೇಡ ನೀನು. ಇವತ್ತಿಗೆ ನಿನಗೂ ನನಗೂ ಸಂಬಂಧ ಮುಗೀತು. ನೀನು ಯಾವ ಜನ್ಮಕ್ಕೂ ಇಲ್ಲ, ನನ್ನ ಗಂಡ ಇದ್ರು ಸತ್ತೋದ ಅನ್ಕತೀನಿ ನಾನು. ಲೋಪ ನನ್ನ ಮಗನೇ.
ನಿಖಿತಾ ಪ್ಲೀಸ್, ನನ್ನ ಎತ್ತು. ನಿಖಿತಾ ಪ್ಲೀಸ್, ತುಂಬ ಹೊಡೆದಾಕ್ಬಿಟ್ರಿ ನನಗೆ, ತುಂಬ ನೋವಾಗ್ತಾಯಿದೆ ನಿಖಿತಾ.
ಸಾಯಿ ಸಾಯಿ ಮುಂಡ ಮಗನೇ, ಸಾಯಿ. ನೀನು ಬಾಯಿ ನಿಮ್ಮ ಮುನ್ನಾಕ ನೆಗದ್ ಬಿದ್ದೋಗು, ನದ್ದಿ ಕೈಯಾಗು ನೀನು.
ಅಯ್ಯೋ ಅಯ್ಯೋ, ಪ್ಲೀಸ್ ಪ್ಲೀಸ್, ಹಾಸ್ಪಿಟ್ಲ್ ಕರ್ಕೊಂಡೋಗಿ, ಹಾಸ್ಪಿಟ್ಲ್ ಕರ್ಕೊಂಡೋಗಿ.
ಕರ್ಕೊಂಡೋಗ್ಬೇಕು ಇವನ್ನ ಹಾಸ್ಪಿಟ್ಲಿಗೆ ಬರೆಯ. ಅಮ್ಮ ಬಾ ಹೋಗದ. ಅಮ್ಮ ನನ್ನ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡು. ನಿನ್ನ ಮಾತು ಕೇಳ್ಕೊಂಡು ನಾನು ಆಕಾಶ ಮದುವೆ ಆಗಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿದ್ದಿಲ್ಲ. ನನ್ನ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡು ನೀನು. ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ ಅಮ್ಮ. ಅದಕ್ಕೆ ಕಣವ ಹೇಳೋದು, ಮನೇಲಿ ಯಾಕೆ ದೊಡ್ಡವ್ರು ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋಬೇಕು. ಮಾಡ್ಕೊಂಡೆ ನೋಡಿ ಕೇಡ. ಅಲ್ಲ, ಈ ನನ್ನ ಮಗ ನೋಡವ ಕತ್ತಿ ತಗೊಂಡು ನಿಂತಿರೋದ, ಎಷ್ಟು ಮಾಡಿ ತಗೊಂಡು ನಿಂತವನೇ. ಅಲ್ಲ, ಮನ್ಗಿರೋ ಹೊತ್ನಲ್ಲಿ ಕತ್ಕಿತ್ ಕೂದಾಕಿರಿ ಏನು ಮಾಡಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು? ಅಲ್ಲ, ಈ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ. ಒಬ್ಬ ನನ್ನ ಮಗ ಕಿತ್ತೋದು ನನ್ನ ಮಗ. ಅಲ್ಲ, ಕತ್ತಿ ತಕ ಬಂದ ನೋಡು, ಒಳ್ಳೆ ಸೈಕ್ ನನ್ನ ಮಗನ ಇಷ್ಟಪಟ್ಟಿದ್ದೆ ಬಿಡು. ಹುಚ್ಚು ಮುರುವನ ಏನಾರೇ ಹೆಚ್ಚು ಕಮ್ಮಿ ಮಾಡಿದ್ರೆ ಏನು ಗತಿ? ಮನೆಗಿರೋ ಹೊತ್ನಲ್ಲಿ ಕತ್ಕಿತ್ ಕೂದಾಕಿರಿ ಏನು ಗತಿ? ಲೋಪ ನನ್ನ ಮಗನೇನ. ಅಮ್ಮ ಹೊಡೆದ್ಬಿಟ್ಟು ಬಂದ್ವಲ್ಲ, ಏನಾರು ಹೆಚ್ಚು ಕಮ್ಮಿ ಆದರೆ? ಏನಾಗಿರೋದು? ಏನೂ ಆಗಿಲ್ಲ ಕಂದ ಬಾ. ಆ ನನ್ನ ಮಗ ಸಾಯನ, ಅವನು ಸಾಯಿಸೋನು ಕತೆ. ಮಗ ಇಲ್ಲಿ ಇರೋದೇ ಬೇಡ, ಎತ್ತಗರ ದೂರ ದೂರ ಹೋಗಿ ಕೂಲಿಯ ನಾಲಿಯ ಮಾಡ್ಕೊಂಡು ಇರಕಾಯ್ತದ ನಡಿ. ಅಮ್ಮ ಊರಿಗೆ ಹೋಗೋದ ನಡಿಯಮ್ಮ, ಅಜ್ಜ ಕಾಲು ಕೈಯ ಕಟ್ಬಿಟ್ಟು ಇರಕಾಯ್ತದೆ. ಬೇಡ ಕಣ್ ಮಗ ಬೇಡ, ನಿನ್ನಂತುವೇ ಮನೆ ಒಳಗೆ ಸೇರ್ಸಕ್ಕಿಲ್ಲ. ನೋಡು, ಇಷ್ಟೆಲ್ಲ ಆದ್ಮೇಲೆ ಹೋದ್ರೆ ನಮಗೆ ಬೆಲೆ ಇರಕ್ಕಿಲ್ಲ. ಬೇಡಕಂತ ಸುಮ್ಕಿರು, ಅದನ್ನೇನಾದ್ರು ಕನಸು ಅಂತ ತಿಳ್ಕೊಬಿಡು ನೀನು. ಇನ್ನು ಅಪ್ಪ ಅಜ್ಜಿ ಅವರು ಯಾವಾಗ ಆಸೆ ಮಾಡ್ತಾಯಿದಾರ? ಏನು ಫೋನ್ ನಂಬರ್ ಚೇಂಜ್ ಮಾಡಿದಾವ? ಫೋನ್ ಮಾಡಿದಾರ ಒಬ್ಬರು? ಹಾಂ ಹೇಳು, ಫೋನ್ ಮಾಡಿದಾರ ಬನ್ನಿ ಎಲ್ಲಿಗೆ ಹೋಗಿದ್ದೀರಿ, ಆಗಿದ್ದಾಯ್ತು ಹೋಗಿದ್ದಾಯ್ತು ಅಂತ ಫೋನ್ ಮಾಡಿದಾರವ? ಬೇಡಕ್ಕಂತ ನಡಿ. ಅವ್ರ ಕರೆ ಅಂತ ಯೋಗ್ಯತೆ ನಾವು ಉಳಿಸ್ಕೊಂಡು ಇಲ್ಲ, ಅವ್ರು ಕರೆಯೋಕ್ಕೂ ಇಲ್ಲ. ಮೇಲ್ ಬಿದ್ದೋದ್ರು ಮೂರು ಕಾಸು ಬೇಡ, ನನಗೆ ಬೆಲೆ ಇರಕ್ಕಿಲ್ಲ, ಹೋಗೋದು ಬೇಡ ನಾವು. ನಡಿ, ದೇಶ ಆಗ್ಲಾಗದ ಎಲ್ಲರಿಗೆ ಏಕ ಉಣ್ಣದ. ಇವ್ರ ಸವಾಸವೇ ಬೇಡ, ಇವನ್ ಸವಾಸನೂ ಬೇಡ, ಈ ಊರ ಸವಾಸನೂ ಬೇಡ, ಇಲ್ಲಿರೋದೇ ಬೇಡ. ನಡಿ, ಎತ್ತಾಗಾರ ಹೊಂಟೋಗದ. ನನ್ನ ಜೀವನನೇ ನಾನು ಹಾಳು ಮಾಡ್ಕೊಬಿಟ್ನಲ್ಲಮ್ಮ, ನಾನು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಮ್ಮ. ನನಗೆ ಒಂಥರ ಕತ್ಲು ಬಿದ್ದಂಗೆ ಆಗ್ಬಿಟ್ಟದ ನನಗೆ ಜೀವನನೇ. ಮುಂದೆ ಏನು ಅಂತ ದಾರಿನೇ ಕಾಣ್ತಾ ಇಲ್ಲ ನನಗೆ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ಕಣಮ್ಮ ನನಗೆ. ಯಾಕಂಗೆ ಅಡಿಯೇ ನಾನು ಇಲ್ವಾ? ನಡಿ, ನಿನ್ನ ತಲೆಗೆಡ್ಸ್ಕೊಬೇಡ, ಧೈರ್ಯವಾಗಿರು. ನಾನು ಇವನಿ ಅವ್ವ ಎಂಥ ಸೈಕ್ ನನ್ನ ಮಗನವ್ವ. ಸದ್ಯಕ್ಕೆ ಹೆಂಗೋ ಮನೆಯವ್ರ ಕೊಟ್ಟು ನಾನು ಸಿಕ್ಕಾಕೊಂಡು ಬಂದಿದ್ದು ಸರಿ ಆಯಿತು. ಇವನಂತೂ ಯಾವ ಕೆಲ್ಸಕ್ಕೂ ಎಸ್ತಿತ್ತಿಲ್ಲ ಬಿಡು. ಅದು ಹೆಂಗಿದ್ದೆ ಮಗ ಇವನ್ ಕುಟೆ. ಅವ್ವ ಅವ್ವ ಅವ್ವ, ಇಂಥ ಸೈಕ್ ನನ್ನ ಮಗ ಅಂತ ಗೊತ್ತಿತ್ತಿಲ್ಲ ನಂದು ಬಿಡು. ಅಯ್ಯಪ್ಪ, ನನಗೆ ಏನಮ್ಮ ಗೊತ್ತು, ಫೋನಲ್ಲೆಲ್ಲ ಚೆನ್ನಾಗೇ ಮಾತಾಡ್ತಿದ್ದ. ಇವನು ಮದುವೆ ಆದ್ಮೇಲೆ ಈ ಥರ ನಾಟಕ ತೆಗ್ದಿರೋದು. ಆಜು ಮುಂಚೆಗೆ ಹಿಂಗೆ ಇದ್ದಿತ್ತಿಲ್ಲ ಕಣಮ್ಮ. ನನಗೆ ಹೆಂಗೆ ಪತ್ತೆ ಮಾಡ ನೀವು ಈ ಥರದವನು ಅಂತ ನನಗೆ ಏನು ಗೊತ್ತಾಗ್ಲಿಲ್ಲ ಕಣಮ್ಮ. ಲೋಪ ನನ್ನ ಮಗ ನನ್ನ ಜೀವನನೇ ಹಾಳು ಮಾಡಿ ಗುಡ್ಸಿ ಗುಂಡಂತ್ರ ಮಾಡ್ಬಿಟ್ಟು.
ನಂಗೆ ನಿಜಕ್ಕೂ ಹಸಿ ಬೇಜಾರಾಯ್ತಿಲ್ಲ ನನಗೆ ಕಣಮ್ಮ. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ ನನಗೆ? ನನ್ನ ಜೀವನ ಆಲೆ ಮುಗ್ದೆ ಹೋಯ್ತಮ್ಮ ನನ್ನ ಜೀವನ. ನನಗೆ ಒಂದ್ಸಿ ಬೇಜಾರಾಯ್ತಿಲ್ಲ ಕಣಮ್ಮ. ನೋಡು, ನಿನ್ನ ತಲೆಗೆಡ್ಸ್ಕೊಬೇಡ ಮಗ. ಮೊದಲು ನಾವು ಇಲ್ಲಿರೋದು ಜಾಸ್ತಿ ಹೊತ್ತಿದ್ರೆ ಸರ್ ಬರೋಕಿಲ್ಲ. ಆಮೇಲೆ ಹಿಂದಟ್ಕ ಬಂದ್ಬಿಟ್ರೆ ಏನು ಮಾಡಿ? ಹಾಂ, ಬಾ, ಮೊದಲು ಹೋಗದ. ಯಾವ ಊರಿಗೆ ಅಂತ ಹೋಗೋದು, ಎಲ್ಲಿಗೆ ಅಂತ ಹೋಗೋದಮ್ಮ? ಏನು ಮಾಡಬೇಕು ಅಂತ ನನಗೆ ದಾರಿನ ತೋರ್ತಾ ಇಲ್ಲ. ದುಡ್ಡು ತಂದ? ತಂದಿನಿ, ಅವ್ನ ಜೋಬಲ್ಲಿ ಇತ್ತಲ್ಲ, ಎತ್ಕೊ ಬಂದೆ. ಸರಿ ಬಾ, ನೋಡಕ್ಕಾಯ್ತದೆ. ಎಷ್ಟಿದದು? 1,000 ರೂಪಾಯಿ ಇದೆ ಕಣಮ್ಮ. ಬಾ ಬಾ, ಮೊದಲು ಹೋಗ್ಬಿಟ್ಟು ಬೇರೆ ಊರಿಗೆ ಹೊಂಟೋಗಿ ಅಲ್ಲಿ ಏನಾರು ಒಂದು ದಾರಿ ತೋರೆ ತೋರದ ದೇವರು ಹುಟ್ಟಿಸಿ ಅವು ಕೊಡೋದನ್ನ ಸಾಯ್ಸಕ್ಕಿಲ್ಲ. ಬಾ ಬಾ, ಹೋಗದ ಮೊದಲು, ಇಲ್ಲಿರೋದು ಡೇಂಜರ್ ನಾವು. ಸರಿ ಬಮ್ಮ, ಆಯಿತು ಹೋಗದ. ನೀನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ನಮ್ಮ ನಿಖಿತನ್ಗೆ ಎಷ್ಟು ಹೇಳ್ದೆ ನಾನು, ಬೇಡ ಕಣವ ಬೇಡ, ಯಾರೋ ಏನೋ ಗೊತ್ತಿಲ್ಲ ಗುರಿಲ್ಲ, ಪ್ರೀತಿ ಪ್ರೇಮ ಅನ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಅಂತ ಅಷ್ಟು ಬಗೆಯಿಂದ ಹೇಳ್ದೆ. ನನ್ನ ಮಾತ ಕೇಳಲಿಲ್ಲ ಅವಳು. ಇಲ್ಲ, ಅವನ್ನ ಇಷ್ಟಪಟ್ಟಿನಿ ಹಂಗೆ ಹಿಂಗೆ ಅನ್ಕೊಂಡು ನನಗೆ ಹೇಳ್ದಂಗೆ ಬಂದ್ಬಿಟ್ಲು. ಇವತ್ತು ನೋಡಿ ಯಾವ ಥರ ನಡ್ನೀರಲ್ಲಿ ಕೈ ಬಿಟ್ಟ ಅಂತ. ಲೋಪ ನನ್ನ ಮಗ ನಂಗೊಳಗಾಗಿದ್ದು ನನ್ನ ಮಗಳನ್ನೂ ನನ್ನ ಕತ್ತರಿಸಾಕ್ಬಿಡೋನು. ಏನಾಗಬೇಕಾಗಿತ್ತೋ ಏನೋ, ದೇವ್ರದಾಗ ಹೆಂಗೋ ತಪ್ಪಿಸ್ಕೊ ಬಂದು. ಅದಕ್ಕೆ ಹೇಳೋದು, ತಂದೆ ತಾಯಿ ಹೇಳಿದ ಮಾತ ಕೇಳಬೇಕು ಮಕ್ಕಳು, ಒಳ್ಳೆ ದಾರಿಲಿ ನಡ್ಕೊಂಡು ಹೋಗ್ಬೇಕು ಅಂತ. ಇಲ್ಲಾಂದ್ರೆ ಹಿಂಗೆ ಸಂಕಟ ಪಡ್ಬೇಕಾಯ್ತದೆ. ಎತ್ತೋರು ಸಂಕಟ ಪಡಬೇಕು, ಮಕ್ಕಳು ಸಂಕಟ ಪಡಬೇಕು. ಸಂಕಟ ಪಡೋದಂತೂ ಯಾರಿಂದನೂ ತಪ್ಪಿಸ್ಕೊಳಕ್ಕೆ ಆಯ್ಕಿಲ್ಲ. ಸರಿ ಕಣ್ರಪ್ಪ, ಹ್ಞೂ ಬರೋವ್ರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.